ನಿನ್ನಂಥ ಅಪ್ಪ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ.
ಓಹೋ,
ನಿನ್ನಂತ ಅಪ್ಪ ಇಲ್ಲ,
ಆಹಾ,
ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ತಂದ ವರವೋ ಇನ್ನು ನಾನು ಅರಿಯೆನು.
ನಿನ್ನಂಥ ಮಗಳು ಇಲ್ಲ,
ಆಹಾ,
ಬಾಳಲ್ಲಿ ನೀನೇ ಎಲ್ಲ. ನಿನ್ನಂಥ ಮಗಳು ಇಲ್ಲ,
ಹೌದಾ?
ಬಾಳಲ್ಲಿ ನೀನೇ ಎಲ್ಲ.
ಹ್ಮ್ ಹ್ಮ್
ನಿನ್ನ ಕಂಡ ಮೇಲೆ ಬೆಳಕ ಕಂಡೆ ಬಾಲೆ, ಯಾವ ದೇವ ತಂದ ವರವೋ ಇನ್ನು ನಾನು ಅರಿಯನು.
ನಿನ್ನಂತ ಅಪ್ಪ ಇಲ್ಲ.
ಆಹಾ, ನಿನ್ನಂಥ ಮಗಳು ಇಲ್ಲ.
ನೀ ಹೀಗೆ ನಡೆಯಲು, ನಡು ಹೀಗೆ ಕುಣಿಯಲು, ಹದಿನೆಂಟು ವಯಸ್ಸಿನ ಹುಡುಗನ ಹಾಗಿದೆ.
ನೀ ಹೀಗೆ ನಗುತ್ತಿರೆ, ಜೊತೆಯಾಗಿ ಬರುತ್ತಿರೆ, ಆನಂದ ತರುತ್ತಿರೆ ಹುಡುಗನೇ ಎಂದಿಗೂ. ಪಂ ಪಂ ರ ಪಂ ಪ ರಂ ಪ ಪಂ ಪ ರಂ ಪ ಪಂ ಪ ರಂ ಪಂ ರ ಪಂ ಪ ರಂ ಪ ಪಂ ಪ ರಂ ಪ ಪಂ.
ಮಾತಿನ ಮೋಡಿಗೆ ನಿನ್ನಾಣೆ ನಾನು ಮೆಚ್ಚಿದೆ.
ನಿನ್ನಂಥ ಮಗಳು ಇಲ್ಲ,
ನಿನ್ನಂತ ಅಪ್ಪ ಇಲ್ಲ.
ಸಂತೋಷವೆಂದರೆ ಉಲ್ಲಾಸವೆಂದರೆ ಸಂಗೀತವೆಂದರೆ ನಿನ್ನ ಜೊತೆ ನಡೆದರೆ.
ಮುತ್ತಾದ ಮಾತನೆ ಹಿತವಾದ ರಾಗದಿ ದಿನವೆಲ್ಲ ಹಾಡಲು ಹೇಗೆ ನೀ ಅರಿತೆಯೋ?
ರಂ ಪಂ ರಪಂ ಪರಂ ಪ ಪಂ ಪರಂ ಪ ಪಂ ಪರಂ ಪಂ ರಪಂ ಪರಂ ಪ ಪಂ ಪರಂ ಪ ಪಂ. ನನ್ನ ಈ ಅರಗಿಣಿ ಮಾತಾಡೆ ನೋಡಿ ಕಲಿತೆನೋ.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂಥ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ.
ನೀನೆ ನನ್ನ ಜೀವ,
ನೀನೆ ನನ್ನ ಪ್ರಾಣ, ಯಾವ ದೇವ ತಂದ ವರವು ಇನ್ನು ನಾನು ಅರಿಯನು.
ಯಾವ ದೇವ ತಂದ ವರವೋ ಇನ್ನು ನಾನು ಅರಿಯೆನು. ನಿನ್ನಂತ ಅಪ್ಪ ಇಲ್ಲ,
ನಿನ್ನಂಥ ಮಗಳು ಇಲ್ಲ,
ನಿನ್ನಂತ ಅಪ್ಪ ಇಲ್ಲ,
ನಿನ್ನಂಥ ಮಗಳು ಇಲ್ಲ, ನಿನ್ನಂಥ ಮಗಳು ಇಲ್ಲ,
ನಿನ್ನಂತ ಅಪ್ಪ ಇಲ್ಲ, ನಿನ್ನಂತ ಅಪ್ಪ ಇಲ್ಲ,
ನಿನ್ನಂಥ ಮಗಳು ಇಲ್ಲ, ನಿನ್ನಂಥ ಮಗಳು ಇಲ್ಲ,
ನಿನ್ನಂತ ಅಪ್ಪ ಇಲ್ಲ, ನಿನ್ನಂತ ಅಪ್ಪ ಇಲ್ಲ.
ನಿನ್ನಂಥ ಮಗಳು ಇಲ್ಲ.
ಅಕ್ಕ, ಏ ಸಂಗೀತ, ಏ ಸಂಗೀತ, ಏ ನಮ್ಮ ಅಕ್ಕ.
ಅದು ಅದು ಅಪ್ಪ, ಅವರು ಏನೋ ಮುಖ್ಯವಾದ ಕೆಲಸ ಇದೆ ಅಂತ ಹೊರಟೋದ್ರು. ನಾನು ಎಷ್ಟು ಹೇಳಿದ್ರು ಅವ್ರು ಇರ್ಲಿಲ್ಲ ರೀ. ಏನೋ ಕೆಲಸ ಇದೆ ಅಂತ ಹೋದ್ರು, ಅದೇನು ಕೆಲಸ ಅಂತ ಗೊತ್ತಿಲ್ಲ.
ಏನು
ಸಂತೋಷ, ಈಗ ನಿಮ್ಮ ಅಕ್ಕ ಓದ್ಲಿಕ್ಕಪ್ಪ, ನಾನೇ ಕಳಿಸ್ಬಿಟ್ಟಿವಾಗ.
ಏನು ನಮ್ಮಕ್ಕ ನನ್ಗೆ ಹೇಳಿದ್ರೆ ಹೋಗಿಲ್ವಲ್ಲ?
ಸಂತೋಷ, ಯಾವ್ದೋ ಅರ್ಜೆಂಟು ಮದುವೆ ಇತ್ತು, ನನ್ಗೆ ಗೊತ್ತಾಯ್ತ ಅಂದ, ಊಟ ಮಾಡ್ಕಂದ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ಹೋದಪ್ಪ.
ಏನು
ಅದಕ್ಕೇನು ಬೇಜಾರಪ್ಪ?
ಏನ್ ಮಾವ ಮಾತಾಡ್ತಾ ಇದ್ರ? ನನ್ನ ಅಕ್ಕ ತ್ಯಾಗಮಯ ಅಕ್ಕನಿಗೆ ಹಣ ಕೊಟ್ರೆ ನಂಗೆ ಬೇಜಾರ. ಅವ್ರು ಸರ್ವಸ್ವನ ದಾರ ಎಳೆದು ನನ್ನ ಈ ಮಟ್ಟ ತಂದು ನಿಲ್ಸಿರೋದ್ರೆ ನಮ್ಮ ಅಕ್ಕನೇ. ಅಂತೇಳಿ ಹಣ ಕೊಟ್ರೆ ನನ್ಗೆ ಯಾಕೆ ಬೇಜಾರಾಗುತ್ತೆ? ಸಂಗೀತ ರಿಯಲಿ ಗ್ರೇಟ್ ಕಣೆ ತಂದೆ. ನಮ್ಮ ಅಕ್ಕನ ಸಹಾಯ ಮಾಡಿ ಅವ್ರ ದೊಡ್ಡ ಮನತನನ ತೋರಿಸ್ತಾ ಇದ್ದಾರೆ.
ಆ ಹಾ ಹಾ, ಇದೇ ತರ ನಮ್ಮ ತಂದೆಗೆ ಹೊಗಳುತ್ತಾ ಇರ್ತೀರೋ ಇಲ್ಲ ಊಟ ಗೀಟ ಮಾಡ್ತೀರೋ?
ಹೌದು ಸಂಗೀತ, ನಮ್ಮ ಅಕ್ಕ ಬಂದು ಸಂತೋಷದಲ್ಲಿ ಎಲ್ಲ ಮರ್ತ್ಕೊಂಡೆ. ರೆಡಿ ಊಟ ಮಾಡೋದ.
ಸರಿ ಬನ್ನಿ.
ಅಬ್ಬ, ಹೊಸು ನೂರ ಸಾಯಿಸುಕಪ್ಪ, ನೂರು ಹೊಸ ಆಯಿಸ್ಕಂದು ದೊಣ್ಣ ತಪ್ಪಿಸ್ಕಂದ ನೂರ ಸಾಯಿಸುವಂತ್ರ ಮುಂದಕ್ಕೆ ಏನಾಯ್ತಾ ಗೊತ್ತಿಲ್ಲ ಅಪ್ಪ. ನಾನು ಹೇಳಿದ್ರೆ ನನ್ನ ಮಾತು ಕೇಳ್ತಾರ? ಕೇಳಿಸ್ತೀನಿ ಅವನ ನಳಿನ.